ಬಾಂಗ್ಲಾದವರ ಪತ್ತೆಗೆ ನೈತಿಕ ಪೊಲೀಸ್ಗಿರಿ ವಿಚಾರ, ಯಾರು ಕಾನೂನನ್ನ ಕೈಗೆತ್ಕೊಳ್ಳೋದಕ್ಕೆ ಅವಕಾಶವಿಲ್ಲ. ಹಿಂದೂ ಸಂಘಟನೆ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ಲಿ, ಬಾಂಗ್ಲಾದವರು ಇಂಥ ಕಡೆ ಇದ್ದಾರೆ ಅಂತ ತಿಳಿಸ್ಲಿ. ದೂರು ಕೊಟ್ರೆ ಪೊಲೀಸರು ಏನೆಲ್ಲ ಕ್ರಮವನ್ನ ಕೈಗೊಳ್ಳಬೇಕೋ ಕೈಗೊಳ್ತಾರೆ. ಆದ್ರೆ ನೈತಿಕ ಪೊಲೀಸ್ಗಿರಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನಿಸಿದ್ದಾರೆ. ಜೊತೆಗೆ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ g parameshwar ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಬಾಂಗ್ಲಾದವರ ಪತ್ತೆಗೆ ನೈತಿಕ ಪೊಲೀಸ್ಗಿರಿ ವಿಚಾರ, ಯಾರೂ ಕಾನೂನನ್ನ ಕೈಗೆತ್ಕೊಳ್ಬೇಡಿ, ಕಾನೂನಿಗೆ ತಿಳಿಸಿ, ಪೊಲೀಸರಿಗೆ ತಿಳಿಸಿ. ಒಂದು ವೇಳೆ ನಿಮಗೆ ಸಂದೇಹ ಇದ್ರೆ ಪೊಲೀಸವ್ರಿಗೆ ತಿಳಿಸಿ, ಪೊಲೀಸವರು ಅದನ್ನ ನೋಡ್ಕೊಳ್ತಾರೆ. ಅದು ಬಿಟ್ಟು ಬೇಕಾಬಿಟ್ಟು ನೀವೇ ಒಂದು ನೈತಿಕ ಪೊಲೀಸ್ಗಿರಿಯನ್ನ ಮಾಡಬಾರ್ದು ಅಂತ ಹೇಳಿ ಸದ್ಯಕ್ಕೆ ಗೃಹ ಸಚಿವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಅಲ್ಲ, ಯಾರೂ ಕಾನೂನನ್ನ ಕೈಗೆ ತಗೊಳ್ಳೋದಕ್ಕೆ ಅವಕಾಶ ಇಲ್ಲ. ಪೊಲೀಸಿಗೆ ಇನ್ಫಾರ್ಮೇಶನ್ ಕೊಡ್ಬೋದು. ಪೊಲೀಸಿಗೆ ನೋಡಿ ಇಂಥವ್ರು ಅಲ್ಲಿ ಬಾಂಗ್ಲಾದೇಶದವ್ರು ಇದ್ದಾರೆ, ಅವ್ರು ಐಡೆಂಟಿಫೈ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಪೊಲೀಸ್ನವ್ರಿಗೆ ಹೇಳ್ಬೋದು. ಬಿಟ್ರೆ ಅವರೇ ಏನಕ್ಕೆ ಮಾಡೋದಕ್ಕಾಗೋದಿಲ್ಲ. ಅವರು ಡಿಪೋರ್ಟ್ ಮಾಡೋಕ್ಕಾಗತ್ತಾ ಅವ್ರಿಗೆ? ಅವರು ಪೊಲೀಸ್ಗೆ ಹೇಳಬೇಕು. ಮತ್ತು ಅವ್ರನ್ನೇನಾದರೂ ಬೇರೆ ಮಿಸ್ಬಿಹೇವ್ ಮಾಡೋದು, ಅವ್ರನ್ನ ಹೊಡೆಯೋದು ಬಡಿಯೋದು ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಂತೀವಿ. ಅವ್ರಿಗೆ ಆ ಅಧಿಕಾರ ನಾವು ಕೊಟ್ಟಿಲ್ಲ. ಬಾ ಯಾರಾದರೂ ಇರಲಿ, ಭಾರತೀಯ ಜನತಾ ಪಾರ್ಟಿಯವರಾಗಲಿ ಅಥವಾ ಬೇರೆಯವರಾಗಲಿ, ಅವರನ್ನ ಮ್ಯಾನ್ ಹ್ಯಾಂಡಲ್ ಮಾಡೋದಕ್ಕೆ ಅದಕ್ಕೆಲ್ಲ ಅವಕಾಶ ಇಲ್ಲ. ನಮಗೆ ಪೊಲೀಸ್ನವ್ರಿಗೆ ಹೇಳಿದ್ರೆ ನಾವು ಅವು ಕ್ರಮ ತಗೊಳ್ತೀವಿ. ಅಲ್ಲ, ಯಾರೂ ಕಾನೂನನ್ನ ಕೈಗೆ ತಗೊಳ್ಳೋದಕ್ಕೆ ಅವಕಾಶ ಇಲ್ಲ. ಪೊಲೀಸಿಗೆ ಇನ್ಫಾರ್ಮೇಶನ್ ಕೊಡ್ಬೋದು. ಪೊಲೀಸಿಗೆ ನೋಡಿ ಇಂಥವ್ರು ಅಲ್ಲಿ ಬಾಂಗ್ಲಾದೇಶದವ್ರು ಇದ್ದಾರೆ, ಅವ್ರು ಐಡೆಂಟಿಫೈ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಪೊಲೀಸ್ನವ್ರಿಗೆ ಹೇಳ್ಬೋದು. ಬಿಟ್ರೆ ಅವರೇ ಏನಕ್ಕೆ ಮಾಡೋದಕ್ಕಾಗೋದಿಲ್ಲ. ಅವರು ಡಿಪೋರ್ಟ್ ಮಾಡೋಕ್ಕಾಗತ್ತಾ ಅವ್ರಿಗೆ? ಅವರು ಪೊಲೀಸ್ಗೆ ಹೇಳಬೇಕು.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಆದಿತ್ಯ. ಎಸ್ ಆದಿತ್ಯ, ಗಮನಿಸೋದಾದ್ರೆ ಬಾಂಗ್ಲಾದೇಶದ ಮೂಲದವನು ಅಂತ ಹೇಳಿ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದಂಥ ನಾಲ್ವರನ್ನ ಕೂಡ ಈಗ ಪೊಲೀಸರು ಬಂಧಿಸಿದ್ದಾರೆ ಅನ್ನೋದು. ಸದ್ಯಕ್ಕೆ ಯಾಕೆ ಪದೇ ಪದೇ ಇಂಥ ನೈತಿಕ ಪೊಲೀಸ್ಗಿರಿಗೆ ಇವ್ರು ಮುಂದಾಗ್ತಾರೆ ಅಂತ, ಕಾನೂನಿನ ಭಯವೇ ಇಲ್ವಾ ಇವರಿಗೆ?
ಅಮೃತ, ಹೌದು, ನಿಜಕ್ಕೂ ಕೂಡ ಈ ಒಂದು ವಿಚಾರ ಅಥವಾ ಈ ಪ್ರಕರಣ ಮಂಗಳೂರು ಪೊಲೀಸರಿಗೆ ಒಂದು ಅರ್ಥದಲ್ಲಿ ಪ್ರತಿಷ್ಠೆ ಅಂತ ಹೇಳ್ಬೋದು. ಯಾಕಂದ್ರೆ ಆ ಅಧಿಕ ಅಧಿಕಾರವನ್ನ ವಹಿಸಿಕೊಂಡ ಬಳಿಕ ಈ ತರದ ಪ್ರಕರಣ ಪ್ರಮುಖವಾಗಿ ಕೋಮು ಸಂಘರ್ಷಕ್ಕೆ ಪ್ರಚೋದನೆಯನ್ನ ನೀಡುವಂತ ಈ ಪ್ರಕರಣಗಳನ್ನ ಸಂಪೂರ್ಣವಾಗಿ ಹತ್ತಿಕ್ಕುವಂತ ರೀತಿಯಲ್ಲಿ ಎಲ್ಲಾ ರೀತಿಯ ಕಠಿಣ ಕ್ರಮವನ್ನ ಕೂಡ ಪೊಲೀಸ್ ಇಲಾಖೆ ಕೈಗೊಂಡಿದೆ. ಅನೇಕ ಕಡೆಗಳಲ್ಲಿ ಅದು ಕೋಕಾ ಕಾಯ್ದೆಯವರೆಗೂ ಕೂಡ ಹೋಗಿರುವಂತದ್ದು ಇದೆ. ಆದ್ರೆ ಈ ನಡುವೆ ಏಕಾಏಕಿ ಓರ್ವ ವಲಸೆ ಕಾರ್ಮಿಕ ಆತನನ್ನ ಬಾಂಗ್ಲಾದೇಶದ ಪ್ರಜೆ ಅನ್ನುವಂತ ರೀತಿಯಲ್ಲಿ ಆ ಅನುಮಾನ ಪಟ್ಟು ಆತನಿಗೆ ಆ ಒಂದು ಹಲ್ಲೆ ಮಾಡಿರುವಂತ ಒಂದು ಘಟನೆ ನಡೆದಿತ್ತು ಮಂಗಳೂರಲ್ಲಿ. ಬಹಳ ಆ ಒಂದು ಸಂಚಲನಕ್ಕೂ ಕೂಡ ಈ ಪ್ರಕರಣ ಕಾರಣವಾಗಿತ್ತು, ಆತಂಕಕ್ಕೂ ಕೂಡ ಕಾರಣವಾಗಿತ್ತು. ಮತ್ತು ಹಲ್ಲೆಗೈದಂತಹ ನಾಲ್ವರು ಆರೋಪಿಗಳು ಏನಿದ್ದಾರೆ ಅವರು ಸ್ಥಳೀಯರೇ, ಅಂದ್ರೆ ಆ ಭಾಗದ ಸ್ಥಳೀಯರೇ ಆಗಿದ್ರು, ಮಂಗಳೂರಿನ ಕಾವೂರಿನ ಸ್ಥಳೀಯರು, ಸಾಗರ್, ಧನುಷ್, ರತೀಶ್, ಮೋಹನ್ ಅನ್ನುವಂಥವ್ರು. ಸೊ ಇವರು ನಾಪತ್ತೆಯಾಗಿದ್ರು ಮತ್ತು ಪೊಲೀಸ್ ಇಲಾಖೆಗೂ ಕೂಡ ಒಂದ್ ಅರ್ಥದಲ್ಲಿ ಇದು ಬಹಳ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡಿತ್ತು. ಯಾಕಂದ್ರೆ ಈತ ವಲಸೆ ಕಾರ್ಮಿಕನಾಗಿದ್ದ, ಜಾರ್ಖಂಡ್ನ ಮೂಲದಾತ ಆಗಿದ್ದ, ಮಾರಣಾಂತಿಕವಾಗಿ ಹಲ್ಲೆಗೆ ಒಳಗಾಗಿದ್ರು ಕೂಡ ಈತ ದೂರನ್ನ ನೀಡಿರ್ಲಿಲ್ಲ. ಮತ್ತೆ ಒಂದಿಷ್ಟು ಸಂಘಟನೆಯ ಪ್ರಮುಖರು ಸೇರ್ಕೊಂಡು ಆತನ ಕೈಯಿಂದ ಈ ಒಂದು ಪ್ರಕರಣವನ್ನ ಮುನ್ನೆಲೆಗೆ ತರುವ ರೀತಿಯಲ್ಲಿ ಮಾಡಿದ್ರು. ಹಾಗಾಗಿ ಈಗ ಆ ನಾಲ್ವರು ಆರೋಪಿಗಳನ್ನ ಕೂಡ ಮಂಗಳೂರು ಪೊಲೀಸರು ಬಂಧಿಸಿದ್ದಾರೆ. ನಾಲ್ವರು ಕೂಡ ನಾಪತ್ತೆಯಾಗಿದ್ರು. ಸದ್ಯ ಅವರನ್ನ ಕಾವೂರು ಪೊಲೀಸರು ಬಂಧಿಸಿರುವಂತದ್ದು. ಸೊ ಈತ ನೀಡಿರುವಂತಹ ದೂರಿನ ಆಧಾರದಲ್ಲಿ ಅವರ ವಿರುದ್ಧ ಈಗ ಕಠಿಣ ಒಂದು ಕ್ರಮವಾಗುವಂತ ಸಾಧ್ಯತೆಗಳು ಕೂಡ ಇದೆ. ಪದೇ ಪದೇ ಈ ತರ ನೈತಿಕ ಪೊಲೀಸ್ ಗಿರಿಗಳು ಅಂದ್ರೆ ಅನ್ಯ ಧರ್ಮದ ಯುವಕ ಯುವತಿಯರು ಹೋಗುವಂತ ಸಂದರ್ಭ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅನುಮಾನವನ್ನ ಆ ಪಟ್ಟು ಹಲ್ಲೆ ಮಾಡುವಂತದ್ದು, ಅವರ ಅವರೊಂದಿಗೆ ಅನುಚಿತವಾಗಿ ವರ್ತನೆ ಮಾಡುವಂತ ಪ್ರಕರಣಗಳು ಆ ನಡೀತಾ ಇತ್ತು ಮಂಗಳೂರಿನಲ್ಲಿ. ಈ ಬಾರಿ ಬಾಂಗ್ಲಾದೇಶ ಅನ್ನುವಂತ ರೀತಿಯಲ್ಲಿ ಒಂದು ಅನುಮಾನದಲ್ಲಿ ಆತನ ಮೇಲೆ ಹಲ್ಲೆ ನಡೆದಿದೆ ಮತ್ತು ಆತ ಮಾಡುವಂತ ಆರೋಪದ ಪ್ರಕಾರ ಆತನ ಬಾಯಿಯಿಂದ ಆ ಜೈ ಶ್ರೀರಾಮ್ ಅಂತ ಹೇಳು ಅನ್ನುವಂತ ರೀತಿಯಲ್ಲೂ ಕೂಡ ಆತನಿಗೆ ಒತ್ತಡವನ್ನ ಹಾಕಿದ್ದಾರೆ ಅನ್ನುವಂತ ರೀತಿಯಲ್ಲೂ ಕೂಡ ಆತ ಆರೋಪವನ್ನ ಮಾಡಿದ್ದಾರೆ. ಮೂರು ಬಾರಿ ಆತ ಜೈ ಶ್ರೀರಾಮ್ ಅಂತ ಹೇಳಿದ್ರು ಕೂಡ ಇವರು ಹಲ್ಲೆ ನಡೆಸಿದ್ದಾರೆ ಅನ್ನುವಂಥದ್ದು ದಿಲ್ಜಾನ್ ಅನ್ಸಾರಿಯ ಒಂದು ಸದ್ಯ ಆರೋಪ ಆಗಿದೆ. ಸೊ ಆತ ನಾನು ಭಾರತದ ಮೂಲದವನು ಅಂತಾನೆ ಆತ ಎಷ್ಟೇ ಬಾರಿ ಹೇಳ್ಕೊಂಡ್ರು ಕೂಡ ಆತ ಅವರು ಕೇಳೋದಕ್ಕೆ ರೆಡಿ ಇರ್ಲಿಲ್ಲ. ಸೊ ಆತ ಏನೋ ಒಂದು ಆ ಈ ಆತನ ಕಟ್ಟಡ ಕಾಮಗಾರಿಗೆ ಆತ ಏನೊಂದು ಪರಿಕರಗಳನ್ನ ತೆಗೆದುಕೊಂಡು ಹೋಗ್ತಾನೋ ಆ ಪರಿಕರದಿಂದಲೇ ಆತನ ಮೇಲೆ ಹಲ್ಲೆ ಮಾಡಿದ್ದಾರೆ ಮತ್ತು ಆತನ ಆ ಆಧಾರ್ ಕಾರ್ಡ್ ಏನು ಇದೆಲ್ಲವನ್ನ ಕೂಡ ಪರಿಶೀಲನೆ ಮಾಡೋದಕ್ಕೂ ಕೂಡ ಮುಂದಾಗಿದ್ದಾರೆ ಅಂತ ಮಾಹಿತಿ ಇದೆ. ಮತ್ತು ಆತ ಮೊಬೈಲ್ ನಲ್ಲಿ ಎಲ್ಲಾ ರೀತಿಯ ಒಂದು ದಾಖಲೆಗಳನ್ನ ತೋರಿಸಿದಂತ ಸಂದರ್ಭದಲ್ಲೂ ಕೂಡ ಆತನ ಮೊಬೈಲ್ ಅನ್ನ ಎಸೆದು ಅದನ್ನ ಹೊಡೆದಾಕಿ ಆತನ ಮೇಲೆ ಹಲ್ಲೆ ಮಾಡಿದ್ದಾರೆ. ಮತ್ತು ಹಿಂದೂ ಮುಸ್ಲಿಮ ಅಂತ ಕೇಳಿ ಕೂಡ ಆತನ ಧರ್ಮವನ್ನ ಕೂಡ ಪ್ರಶ್ನೆ ಮಾಡಿದ್ದಾರೆ ಅನ್ನುವಂತ ರೀತಿಯ ಆರೋಪವನ್ನ ಕೂಡ ಆತ ಮಾಡಿದ್ದಾನೆ. ಯಾವಾಗ ಆತ ತಾನು ಮುಸ್ಲಿಂ ಮುಸಲ್ಮಾನ ಅನ್ನುವಂಥದ್ದನ್ನ ಹೇಳಿದ್ನು, ಈ ಸಂದರ್ಭ ಅವರು ಮೂರು ಬಾರಿ ಆತನ ಬಾಯಿಂದ ಜೈ ಶ್ರೀರಾಮ್ ಅಂತ ಹೇಳಿದೆ, ಆ ಬಳಿಕ ಆತನ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಂತ ರೀತಿಯ ಒಂದು ಆರೋಪವನ್ನ ಸದ್ಯ ಆತ ಮಾಡಿದ್ದಾನೆ. ಸೊ ಈತನ ಆರೋಪ ಮತ್ತು ಇವರು ಮಾಡಿರುವಂತಹ ನೈತಿಕ ಪೊಲೀಸ್ ಗಿರಿಯ ಸತ್ಯಾಸತ್ಯತೆ ಏನು ಆ ಅನ್ನುವಂತ ಆಧಾರದಲ್ಲಿ ಈಗ ಮಂಗಳೂರು ಪೊಲೀಸರು ಮತ್ತು ಪ್ರಮುಖವಾಗಿ ಮಂಗಳೂರು ಕಮಿಷನರ್ ಇದರ ಒಂದು ವಿಶೇಷ ಮುತುವರ್ಜಿಯನ್ನು ವಹಿಸಿಕೊಂಡು ತನಿಖೆಯನ್ನ ಮುಂದುವರಿಸಿದ್ದಾರೆ. ಅಮೃತ.
Thank you Aditya ತಮ್ಮೆಲ್ಲ ಮಾಹಿತಿಗಾಗಿ.